ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು.
ಹೆಣ್ಣಿಂದ ನರಕ ಹೆಣ್ಣಿಂದ ನರಕ ಒಂದೋನ್ಯಾವನೋ ಜಗಯ್ಯ.
Hello sir.
ಹಾ, ಹೇಳಿ ಹೇಳಿ, ಈಗ ಹೇಳಿ.
ಹಾಂ ಸರ್ ಸರ್ ಅದೇ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಏನಾದರೂ ಕೊಡ್ತೀರಾ?
ಅಲ್ಲ, ಅದು ಎಲ್ಲಿ ಎಲ್ಲಿ ಆಯ್ತು ಮದ್ವೆ? ಆ ಹುಡ್ಗಿಗೆ ಏಜ್ ಎಷ್ಟು? ಆ ಹುಡ್ಗನ ಏಜ್ ಎಷ್ಟು?
ಹಾಂ ಸರ್, ಹುಡುಗಂದು ಗೊತ್ತಿಲ್ಲ, ಬಟ್ ಹುಡುಗಿದು ಮಾತ್ರ ಸಿಕ್ಸ್ಟೀನ್ ಇರ್ಬೋದು ಸರ್ ಮೇ ಬಿ.
ಹುಡ್ಗಿಗೆ?
ಅದೇ ಸರ್, ಹುಡುಗಿಗೆ ಸಿಕ್ಸ್ಟೀನ್ ಇರ್ಬೋದು, two thousand eight born.
Okay.
ಹಾಂ ಸರ್.
ಆ ಹುಡ್ಗನ್ ಏಜ್ ಗೊತ್ತಿಲ್ವಾ?
ಇಲ್ಲ ಸರ್, ಗೊತ್ತಿಲ್ಲ.
ಆ,
ಏನೋ ಅನ್ಕಂಡೀಷ್ನಲ್ ಆಗಿ ಮಾಡಿದ್ದಾರೆ. ಬಟ್ ಏನೋ ನಮ್ಮ ಅದು ಯೂಟ್ಯೂಬ್ನಾಗ ನೋಡಿದ್ನಲ್ಲ, ಸ್ವಲ್ಪ ಅದ್ರ ಮ್ಯಾಗೆ ಆ್ಯಕ್ಷನ್ ಏನಾದರೂ ತೊಗೊಳಕ್ಕೆ ಬರುತ್ತೆ ಏನೋ ಅಂತ ಕಾಲ್ ಮಾಡಿದೆ ಅಷ್ಟೇ.
ಖಂಡಿತ ತಗೋಬಹುದು. ನನ್ನ ನಂಬರ್ ಯಾರು ಕೊಟ್ರು ನಿಮ್ಗೆ?
ಸರ್, ಯೂಟ್ಯೂಬಲ್ಲಿ ನೋಡಿದೆ ಸರ್, ಸಾರಿ.
It's okay, ಪರವಾಗಿಲ್ಲ, it's okay.
ಹಾಂ ಸರ್.
ಅಂದ್ರೆ ಆ ಹುಡ್ಗಿ ನಿಮ್ಗೆ ಏನಾಗ್ಬೇಕು ಅಂತ?
ಏನು ಸರ್?
ಆ ಹುಡ್ಗಿ ನಿಮ್ಗೆ ಏನಾಗ್ಬೇಕು ಅಂತ?
ಇಲ್ಲ ಸರ್, ಒಂದೇ ಊರು, ಹಂಗಾಗಿ.
ಒಂದೇ ಊರಾ?
ಹಾಂ, ಅವ್ರಿಗೆ ಇಷ್ಟ ಇಲ್ಲಾರು ಇಷ್ಟ ಇಲ್ಲಾರ್ದು ಮ್ಯಾರೇಜ್ ಮಾಡಿದ್ದಾರೆ ನನ್ನ ಮಾತು.
ಆ ಹುಡ್ಗನ್ ಏಜ್ ಏನು ಗೊತ್ತಿಲ್ಲ, ಹೆಸರು ಆ ಹುಡ್ಗನ್ ಏಜ್?
ಸರ್ ಸರ್ ಹುಡುಗನು ಏಜ್ ಗೊತ್ತಿಲ್ಲ, ಬಟ್ ಇಲ್ಲೇ ನಮ್ಮ ರಾಯಚೂರು ತಾಲೂ ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕು ಸರ್.
ಆ ಹುಡ್ಗಂದ?
ಹಾಂ ಸರ್.
ಆ ಇನ್ವಿಟೇಷನ್ ಕಾರ್ಡ್ ಏನಾದ್ರು ಇದೆಯಾ?
ಸರ್, ಏನಿಲ್ಲ, ಜಸ್ಟು ಅರ್ಜೆಂಟ್ ಒಂದೇ ಬಾರಿಗೆ ಮಾಡಿಬಿಟ್ರೆ ಸರ್ ಅಷ್ಟೇ, ನೋಡ್ಕೊಂಡು ಕೇಸಿ ಇನ್ವಿಟ್
ಬ್ರೋ, ನಿಮ್ಗೆ ಆ- ಆದ್ರೆ ಏನಾದ್ರು ಫೋಟೋ ಏನಾದ್ರು ಕಲೆಕ್ಟ್ ಮಾಡ್ಕೊಳಕ್ ಆಗುತ್ತಾ ಮದ್ವೆದು?
ಫೋಟೋ ಮೇ ಬಿ ಟ್ರೈ ಮಾಡ್ತೀನಿ ಸರ್.
ನೀವೇನಾದ್ರು ಟ್ರೈ ಮಾಡಿದ್ರೆ ನಮ್ ಟೀಮ್ನ ಅಲ್ಲಿ ಕಳಿಸ್ತೀವಿ.
ಹಾಂ ಸರ್, ಓಕೆ. ಹಾಂ ಸರ್.
ಆ ಬಟ್ ಆ ಹುಡ್ಗಿಗೆ ಕೌನ್ಸಿಲಿಂಗ್ ಎಲ್ಲ ಮಾಡ್ತಾರೆ. ಬಟ್ ಆ ಹುಡ್ಗಿ ಹೇಳ್ಬೇಕು, ನಂಗೆ ಮದ್ವೆ ಇಲ್ಲ, ಇಷ್ಟ ಇಲ್ಲದ ಮದ್ವೆ ಮಾಡಿದಾರೆ ಅಂತ ಹೇಳಿದ್ರೆ ಖಂಡಿತ ಅದು ಆಕ್ಷನ್ ಆಗೇ ಆಗುತ್ತೆ.
ಹಾಂ ಸರ್, ಓಕೆ. ಹಾಂ ಸರ್, ಓಕೆ. ಸರ್, ಇದು ಆ್ಯಕ್ಚುಲಿ ಇವಾಗ ಅಂದರೆ ಅವರಿಗೆ ಸಿಕ್ಸ್ಟೀನ್ ಅಲ್ಲ ಸರ್ ಇವಾಗ, ಅಂದರೆ ಮೈಂಡ್ ಮೆಚುರಿಟಿ ಇರಲ್ಲ ಒಂದೇಳಕ್ಕೆ ಇಷ್ಟ ಆದಂತಂದ್ರೂ.
ಖಂಡಿತ ಆ ಹುಡ್ಗಿ ಆ ಹುಡ್ಗಿಗ್ ಇಷ್ಟ ಇಲ್ಲೂ ಅಂದ್ರೂನು ಮದ್ವೆ ಆಗಲ್ಲ, ಇಷ್ಟ ಇದ್ರು ಆಗಲ್ಲ.
ಹಾಂ. ಹಾಂ ಸರ್.
ಕೆಲವೊಂದು ಹುಡ್ಗಿರ್ ಏನ್ ಮಾಡ್ತಾರೆ ಅಂತಂದ್ರೆ ಲಿಪ್ಟಿಗೆ, ಸೀರೆಗೆ, ನನ್ಗೆ ನ- ಅದು ಒಡವೆ ಕೊಡಿಸ್ತಾರೆ, ಕಾಸ್ ಕೊಡ್ತಾರೆ, ಬಟ್ಟೆ ಕೊಡಿಸ್ತಾರೆ ಅಂತ ಒಪ್ಕೊಳ್ಳೋ ನಿಮ್ ಕಡೆ ಉತ್ತರ ಕರ್ನಾಟಕದ ನೋಡಿದೀನಿ ಆಲ್ಮೋಸ್ಟ್ ಎಲ್ಲ ಹುಡುಗಿರು.
ಹಾಂ ಸರ್. ಎಸ್ ಸರ್, ಅದೇ ಅದೇ ಬಿಡಿ ಸರ್. ನೀವು ಎಲ್ಲಿಂದ ಮಾತಾಡ್ತಾ ಇರ್ತೀರಾ ಸ್ವಲ್ಪ ಹೇಳ್ತೀರಾ?
ಹಾ, ನಾನ್ ಬ್ಯಾಂಗ್ಳೂರಿಂದ.
Bangalore, okay sir, thank you.
ಅದ್ರಿಂದಾನೇ ನನ್ಗ್ ಆಲ್ಮೋಸ್ಟ್ ಎಲ್ಲ ನಾನು ಬಿಹ ಬಿಜಾಪುರ ಎಲ್ಲ ಬಂದಾಗೆಲ್ಲ ಹುಡ್ಗಿರೆಲ್ಲ ಆನ್ಸರ್ ಇದೇ ಮಾಡೋದು.
ಹಾಂ ಸರ್.
ನಮ್ಮಪ್ಪ ರೊಕ್ಕ ಕೊಡಕತ್ತಾರ್ರಿ ಸರ, ನಮ್ಮಪ್ಪ ಲಿಪ್ಟಿಕ್ ಕೊಡಿಸ್ತಾರೆ ಸರ ಅಂತ ಹೇಳ್ತಾ ಇರ್ತಾರೆ.
ಹಾಂ ಸರ್.
ಆಲ್ಮೋಸ್ಟ್ ಅದ್ರಿಂದಾನೇ ಹುಡ್ಗಿಗೆ ಮೈಂಡ್ ವಾಶ್, ಬ್ರೈನ್ ವಾಶ್ ಮಾಡಿ, ಇಲ್ಲ ಅಂತಂದ್ರೆ ಮೈಂಡ್ ವಾಶ್ ಮಾಡಿ ಮಾಡುವಂತದ್ ಪೇರೆಂಟ್ಸ್ ಆ ಕಡೆ ತುಂಬಾ ಇರ್ತಾರೆ.
ಹಾಂ ಸರ್.
ಅದರಿಂದ ಕೇಳ್ತಿರೋದು ಅಷ್ಟೇನೆ.
ಹಾಂ ಸರ್. ಸರ್, ಏನಾದರೂ ನನಗೆ ಸ್ವಲ್ಪ ಏನಾದರೂ ಸಿಗ್ಬೋದಾ ಅಂತ.
ಅದೇ ನೀ- ಏನ್ ಸಿಗ್ ಏನ್ ಬೇಕು ಅಂತ ಹೇಳಿ.
ಅಲ್ಲ, ಹಂಗೆ ಅಂಥದ್ದು ಸಿಗೋದಂತ ದುಡ್ಡು ಗಿಡ್ಡು ಏನಿಲ್ಲ ಸರ್. ಬಟ್ ಏನಂದರೆ ಅವ್ರಿಗೆ ಆ್ಯಕ್ಚುಲಿ ನಾನು ಇಷ್ಟಪಟ್ಟು ಹುಡುಗಿ ಅಂದರೆ ಕೇಸ್ ಆಗಿತ್ತು ಸರ್ ಮೋಸ್ಟ್ಲಿ.
ಯಾರಿಗೆ?
ನನ್ನ ಮೇಲೆ ಸರ್.
ಓಕೆ.
ಹಾಂ ಹಾಂ ಸರ್, ಹಂಗಾಗಿ ಏನೋ ಸ್ವಲ್ಪ ಇದಾಗಿ ಸ್ಟೇಷನ್ ತನಕ ಇದು ಹೋಗಿದ್ವಿ. ಬಟ್ ಅವ್ರಿಗೆ ನಮ್ಮ ನನ್ನ ಕೂಡ ಟ್ವೆಂಟಿ ಟೂಗೆ ಮಾತಾಡಿದ್ಲು ನನ್ನ ಕೂಡ.
ಹಾ.
ಅವರಪ್ಪ ಸ್ಕೂಲ್ ಬಿಡಿಸಿ ಎರಡು ವರ್ಷ ಆಯ್ತು ಸರ್. ಏನೋ ಸ್ಕೂಲ್ಗೆ ಓದು ಅಂತ ನಾನು ಹೇಳ್ತಾ ಇದ್ರೆ, ಬಟ್ ಅವ್ರಿಗೆ ಓದಲಿಲ್ಲ. ಬಟ್ ಅವ್ರ ಮನೆಯವರು ಏನೋ ಎಕ್ಸೈಜೆಡ್ ಮಾಡಿ ಕೇಸಿ ಅವ್ರಿಗೆ ಜಸ್ಟ್ ಇವತ್ತೇ ಮಾಡ್ಯಾರ ಸರ್ ಮ್ಯಾರೇಜು.
ಓಕೆ, ನಿಮ್ಗೆ ಏಜ್ ಎಷ್ಟು?
ಸರ್ ನಮ್ಗೆ ಇವಾಗ ಟ್ವೆಂಟಿ ಫೋರ್ ಸರ್ ಇವಾಗ.
ಈಗ ಟ್ವೆಂಟಿ ಫೋರ್, ಹುಡುಗಿಗೆ ಹದಿನಾರಾ?
ಹಾಂ ಸರ್.
ಹಾ, ಓಕೆ ಓಕೆ. ಹಾ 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 ನೀವೇನ್ ಮಾಡ್ಕೊಂಡಿರೋದು?
ಇಲ್ಲ, ಹಾಂ ಸರ್, ನಾವು ಇದು second P U C paper back ಇದೆ sir, tenth class completed. But ಅವ್ರಿಗೆ ಏನೋ ಏಜ್ ಆಗಲ್ಲ ಅಂತ ಬಿಟ್ಟಿನಿ, ಬಟ್ ಅದರ ಕ್ಯಾಸ್ಟು.
ಹಾ ಹಾ.
ಓಕೆ ಸರ್, ಆ್ಯಕ್ಚುಲಿ ನಾನು ಮ್ಯಾರೇಜ್ ಆಗಬೇಕಂತ ಏನಿದಿಲ್ಲ, ಬಟ್ ಏನೋ ಸ್ವಲ್ಪ ಕೇಳಬೇಕಂತ ಮಾಹಿತಿ ಕೇಳಿದೆ ಸರ್ ಅಷ್ಟೇ.
ಹ್ಮ್. ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹಾಂ ಸರ್.
ಸೊ ನಿಮ್ಗೆ ಏನಾದ್ರು ಆ ಹುಡ್ಗಿಗೆ ಆ ಹುಡ್ಗಿ ಆಧಾರ್ ಕಾರ್ಡ್ ಏನಾದ್ರು ಇದೆಯಾ? ಇಲ್ಲಾಂದ್ರೆ
ಸರ್, ಆಧಾರ್ ಕಾರ್ಡ್ ಹಾಂ ಟಿ ಸಿ ಇರ್ಬೋದು ಸರ್ ಮೋಸ್ಟ್ಲಿ, ಅದು ನನ್ನ ಕಡೆ ನನ್ನ ಕ
ಟಿ ಸಿ ಟಿ ಸಿ ಇದ್ರೆ ಓಕೆ. ಟಿ ಸಿ ಏನಾದ್ರು ಇದ್ರೆ ನಿಮ್ ಕ ನಿಮ್ ಕಡೆ ಏನಾದ್ರು ಟಿ ಸಿ ಇದ್ರೆ ಖಂಡಿತ ನಮ್ಗೆ ಫಾರ್ವರ್ಡ್ ಮಾಡಿ.
ಹಾಂ ಸರ್.
ಅವರ ತಂದೆ ತಾಯಿ ಹೆಸರು, ಆ ಹುಡ್ಗಿ ಹೆಸರು, ಎರಡು ಫೋಟೋ, ಆ ಟಿ ಸಿ ಮತ್ತೆ ಲ್ಯಾಂಡ್ ಲೊಕೇಶನ್, ಅಂದ್ರೆ ಆ ಹುಡ್ಗಿ ಇರೋಂತ ಜಾಗ.
ಹಾಂ ಸರ್, ಓಕೆ. ಹಾಂ ಹಾಂ ಸರ್, ಓಕೆ. ಹಾಂ ಸರ್. ಸರ್ ಅವ್ರದ್ದು ಆ್ಯಕ್ಚುಲಿ ಇಲ್ಲಿ ರಾಯಚೂರು, ಬಟ್ ಇವತ್ತು ಮ್ಯಾರೇಜ್ ಆಗಿದ್ದು ಮಾನ್ವಿ ಸರ್.
ಮನೆ ಆ, ಇದು it's okay, ಪರವಾಗಿಲ್ಲ. ಹುಡ್ಗಿ ಎಲ್ಲಿರ್ತಾಳೆ ಅನ್ನೋದು ಇಂಪಾರ್ಟೆಂಟ್.
ಹಾಂ, ಹೌದಾ ಸರ್, ಓಕೆ.
ಬಟ್ ಬಟ್ ತಂದೆ ತಾಯಿ ನಿಮ್ಮೂರೇ ಆಗಿರೋದ್ರಿಂದ ಖಂಡಿತ ಅಲ್ಲಿ ಬಂದೇ ಬರುತ್ತೆ.
ಹಾಂ ಸರ್.
ನಾನು ಕಳಿಸ್ತೀನಿ ನಿಮ್ಗೆ, don't worry.
ಹ್ಞೂ Sir, ನಮ್ಮ ಕಡೆ ನಮಗೇನೋ ಪ್ರಾಬ್ಲಮ್ ಆಗುತ್ತೆ ಏನಾದ್ರು ಸರ್?
ಖಂಡಿತ ಏನೂ ಆಗಲ್ಲ. ನಿಮ್ಮ ಹೆಸರು ನಮಗೂ ಗೊತ್ತಿಲ್ಲ, ನೀವು ಹೆಸರು ಹೇಳಿಲ್ಲ.
ಹಾಂ ಸರ್.
ನಿಮ್ಗೆ ಯಾವುದೇ ಕಾರಣಕ್ಕೂ ಏನು ತೊಂದರೆ ಆಗಲ್ಲ. ನಿಮ್ಗೆ ಏನಾದ್ರು ಬೇಕು ಇವನೇ ಮಾಡಿರೋದು ಅಂತ ಏನಾದ್ರು ಬಂದ್ರು ಇಮಿಡಿಯೇಟ್ ಆಗಿ ನನಗೆ ಕಾಲ್ ಮಾಡಿ.
ಹಾಂ ಸರ್.
ಅಲ್ಲಿ ಯಾರಾದ್ರೂ ಪೊಲೀಸವ್ರು ಬಂದ್ರು ಅಷ್ಟೇ, ಮತ್ತೆ ಏನಾದ್ರು ನಿಮ್ಗೆ ಧಮಕಿ ಹಾಕಿದ್ರು ಅಷ್ಟೇ, ಯಾರೇ ಆಗಿರ್ಲಿ ಅದು, ಇಮಿಡಿಯೇಟ್ ಆಗಿ ನನ್ಗೆ ಕಾಲ್ ಮಾಡಿ, ನಾನು ನೋಡ್ಕೊಂತೀನಿ.
ಹಾಂ ಸರ್. ಹಾಂ ಸರ್. ಓಕೆ ಸರ್, ನಿಮ್ಮ ಪರ್ಸ್ನಲ್ ನಂಬರ್ ಕೊಟ್ಟರೆ ನಾನು ಏನಾದರೂ ಮಾಡ್ತೀನಿ ಅಂತ.
ಹಾ, ನನ್ನ ಇದು ಇದೇ ನಂಬರ್ ಇರುತ್ತೆ, ಮಾಡಿ.
ಇದೇ ನಂಬರ್ ಇರುತ್ತಾ?
ಹೌದೌದು.
ಹಾಂ ಸರಿ, ಓಕೆ. ಇವಾಗ ನಾನು ಕೆಲಸ ಮಾಡಬೇಕಾಗಿರೋದೇನು?
ಆ ಹುಡುಗಿ ಇಷ್ಟೇ ನಾನು ಇವಾಗ ಡೀಟೇಲ್ಸ್ ಹೇಳಿದ್ನಲ್ಲ, ಇಷ್ಟು ಡೀಟೇಲ್ಸ್ ನಾನು ಕಳಿಸಿ, ನಮ್ಮ ಟೀಮ್ನ ನಾನು ಕಳಿಸ್ತೀನಿ.
ಹಾಂ ಸರ್, ಓಕೆ. ಹಾಂ ಸರ್. ಹಾಂ ಸರ್, ಓಕೆ.
ಆ ಹುಡ್ಗಂದು ಏನಾದ್ರು ಡೀಟೇಲ್ಸ್ ಸಿಕ್ಕಿದ್ರೆ ಫೋಟೋ ಆಗಲಿ, ಮತ್ತೆ ಮದುವೆ
ಹಾಂ ಸರ್. ಸರ್, ಮ್ಯಾರೇಜ್ ಫೋಟೋ ನಾನು ಕಲೆಕ್ಟ್ ಮಾಡ್ತೀನಿ ಸರ್, ನಿಮ್ಮ ಫ್ರೆಂಡ್ ಯಾರಾದರೂ.
ಹಾ ಕಲೆಕ್ಟ್ ಮಾಡ್ಕೊಂಡು ಆದಷ್ಟು ಅದು ಅದೊಂದು ಮಾಡಿ, ಮಿಕ್ಕಿದ್ ನಾನು ನೋಡ್ಕೊಂತೀನಿ ಏನ್ ಮಾಡ್ಬೇಕು ಅಂತ ನಾನು ಮಾಡ್ತೀನಿ.
ಹಾಂ ಸರ್. Okay sir.
But ಆ ಹುಡ್ಗಿಗೆ ಲೊಕೇಶನ್ ಎಲ್ಲಿ ಪ್ರೆಸೆಂಟ್ ಎಲ್ಲಿದ್ದಾಳೆ ಅಂತ.
ಹೌದಾ ಸರ್?
ಹ್ಮ್.
ಅಂದರೆ ಸರ್ ಮಾನ್ವಿ ಅನ್ನಿಸ್ತದೆ ಮೋಸ್ಟ್ಲಿ ನನಗೆ. ಈ ಆ್ಯಕ್ಚುಲಿ ಮ್ಯಾರೇಜ್ ಆಗಿದ್ದು ಅಲ್ಲೇ, ಬಟ್ ಇವಾಗ ರಾಯಚೂರಿಗೆ ಬಂದ್ರೆ ಅಲ್ಲಿ ಇದ್ದಾರೋ ಗೊತ್ತಿಲ್ಲ ಸರ್.
ಇಲ್ಲಿ ಪರವಾಗಿಲ್ಲ, ಅಪ್ಪ ಅಮ್ಮ ಮನೇಲೇ ಇರ್ತಾರಲ್ಲ.
ಅಪ್ಪ ಅಮ್ಮ ಸರ್, ಅವ್ರು ಆ್ಯಕ್ಚುಲಿ ಇರೋದು ರಾಯಚೂರಲ್ಲಿ.
ಹಾ.
ಅವರಿರೋ ಲೊಕೇಶನ್ ಗೊತ್ತು ಸರ್ ನಮ್ಗೆ, ಅವ್ರ ಅಪ್ಪ ಅವ್ರ ಅಮ್ಮ ಇರೋದು ಅವ್ರ ಮನೆ.
ಸರಿ, ನಮ್ಮ ಟೀಮ್ ಏನಾದ್ರು ಬಂದ್ರ ಅಲ್ಲಿಗೆ ಅವ್ರಿಗೆ ಹೆಲ್ಪ್ ಮಾಡ್ತೀರಲ್ಲ, ಅಲ್ಲಿ ಫೋನ್ ಮಾಡ್ತಾರೆ, ಎಲ್ಲಿ ಅಡ್ರೆಸ್ ಹೇಳಿದ್ರೆ ಹೇಳ್ತೀರಲ್ಲ.
ಹಾಂ ಸರ್. ಸರ್, ಅವ್ರು ಬಂದರೆ ನಾನು ಡೈರೆಕ್ಟ್ರಾಗಿ ತೋರಿಸೋ ಜವಾಬ್ದಾರಿನೂ ನಂದಿರುತ್ತೆ, ಓಕೆನಾ?
ಹೌದಾ, ಸರಿ, ಖಂಡಿತ.
ಹಾಗೇನಿಲ್ಲ.
ಮತ್ತೆ ಹಂಗಿದ್ರೆ ಆ, ನೀವು ನಾನು ಟೇಕ್ ಓವರ್ ಮಾಡ್ತೀನಿ.
ಹಾಂ ಸರ್.
ಆ ಡೀಟೇಲ್ಸ್ ನನ್ಗೆ ಕಳಿಸಿ.
ಹ್ಞೂ ಹಾಂ ಸರ್, ಓಕೆ.
ಆ ಹುಡುಗಿದ ಹೆಸರು, ತಂದೆ ತಾಯಿ, ಮತ್ತೆ ಆಧಾರ್ ಕಾರ್ಡ್ Aadhaar card T C ಕಳಿಸಿ.
ಹಾಂ ಸರ್, ಅದೇ Aadhaar card ಇಲ್ಲ ಸರ್, ಒಂದು ಇದಿದೆ, ಟಿ ಸಿ ಇದೆ.
ಟಿ ಸಿ ಕಳಿಸಿ.
ಹಾಂ ಸರ್, ಟಿ ಸಿ ದಾಖಲಾತಿ ಇದೆ.
ಅದೊಂದು ಅದೊಂದು ಕಳಿಸಿ.
ಹಾಂ ಸರ್. ಹಾಂ.
ಮತ್ತೆ ಇನ್ವಿಟೇಷನ್ ಇಲ್ಲ ಅಂತ ಹೇಳೋದ್ರಿಂದ ಫೋಟೋ ಆಗಿರೋ ಮ್ಯಾರೇಜ್ ಫೋಟೋ ಮತ್ತೆ ಎರಡು ಫೋಟೋ, ನಾರ್ಮಲ್ ಫೋಟೋಸ್ ಎರಡಿದ್ರೆ ಹುಡುಗಿದು ಕಳಿಸಿ.
ಇನ್ವಿಟೇಷನ್ ಇಲ್ಲ ಸರ್, ಫೋಟೋ. ಹಾಂ ಸರ್. ಹಾಂ ಓಕೆ ಸರ್. ಹಾಂ ಸರ್, ಓಕೆ.
ಮಿಕ್ಕಿದ್ ನಾನು ನೋಡ್ಕೊಂತೀನಿ.
ಹಾಂ ಓಕೆ ಸರ್, ನಾನು ಒಂದು ಹಾಫ್ ಆನ್ ಅವರ್ ಏನಾದರೂ ಆಗುತ್ತಾ? ಒನ್ ಅವರ್ ಅಲ್ಲಿ ಸ್ವಲ್ಪ ನಾವು ಹೊರಗಡೆ ಇದ್ದೀನಿ. ಹಾಂ.
ಯಾ, ಶೂರ್ ಶೂರ್, ಡೆಫಿನೆಟ್ಲಿ ಆಗ್ಬೋದು.
ಓಕೆ.
ಮತ್ತೆ ಆ ಹುಡುಗಿ ಪಕ್ಕ ಅಡ್ರೆಸ್ಸು, ಯಾವ ಹಳ್ಳಿ, ಯಾವ ಗ್ರಾಮ, ಯಾವ ಹೋಬಳಿ, ತಾಲೂಕು, ಜಿಲ್ಲೆ.
ಹಾಂ ಸರ್.
ಸರ್ ಓಕೆ, ನನಗೆ ಗೊತ್ತಿದ್ದ ಮಟ್ಟಿಗೆ ನಮ್ಮ ಫ್ರೆಂಡ್ಸ್ ಇದ್ದಾರೆ. ಬೇಕಿದ್ರೆ ನಾವು ಅಲ್ಲಿ ಅಲ್ಲಿ ಹುಡುಗಿ ಇರೋದನ್ನು ಕರ್ಕೊಂಡು ಹೋಗಿ ಹೋಗಿದ್ರೂ ಬರ್ತೀನಿ ಸರ್, ಓಕೆನಾ?
Yeah, sure sure definitely, why not.
Sir ಒಂದು ನಿಮಿಷ ಸರ್, ಲಾಸ್ಟ್ ಒಂದು ಕ್ವಶನ್.
Yeah.
ಇವಾಗ ಒಂದು ಯಾಕೆ ನಾವು ಬಂದ್ಮ್ಯಾಗ ಇಲ್ಲ ಸರ್ ನನಗೆ ಇಷ್ಟಪಟ್ಟೆ ಮಾಡ್ಕೊಂಡಿನಿ ಅಂತಂದ್ರೆ ಅವಾಗ ಮತ್ತೇನಾನ ಆಗುತ್ತೆ?
ಇಲ್ಲ ಇಲ್ಲ ಇಲ್ಲ, ಇಷ್ಟಪಟ್ಟು ಮಾಡ್ಕೊಂಡ್ರು ಅಷ್ಟೇ, ಈ ಮದ್ವೆ ವ್ಯಾಲಿಡ್ ಅಲ್ಲ.
ಹಾಂ ಹಾಂ sir. Okay okay sir, thank you.
Unvalid. Okay okay
Okay sir, thank you sir. ಮತ್ತೆ ನಿನಗೆ ಒನ್ ಅವರ್ ಬಿಟ್ಟು ಕಾಲ್ ಮಾಡಲಾ sir?
yeah sure, definitely call ಮಾಡಿ.
ಓಕೆ ಸರ್, ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಸರ್.
ಸಾರಿ?
ನಿಮ್ಮ ಹೆಸರು sir, name name Mahesh sir.
Mahesh Mahesh ಅಂತ.
ಹಾಂ, okay sir, thank you sir.
Yeah
One hour within call ಮಾಡ್ತೀನಿ. Okay ಹಾಂ, okay sir, thank you.
yeah sure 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 definitely.